ಈ ಬದುಕು ಇಷ್ಟೇ ಅಲ್ವಾ ಸರ್? ಸ್ವಾರ್ಥಿ ಮನುಷ್ಯ, ಏನು ಕೊಟ್ಟರು ಕಮ್ಮಿನೇ, ಎಷ್ಟು ಕೊಟ್ಟರು ಕಮ್ಮಿನೇ. ಭಗವಂತ ನಮಗೋಸ್ಕರ ಎಷ್ಟೇ ಕೊಡಲಿ ನಮಗೆ ಸಮಾಧಾನನೇ ಇಲ್ಲ. ನಿಮ್ಗೆಲ್ರಿಗೂ ಒಂದು ಸುಂದರವಾಗಿರುವಂಥ ಕಥೆ ಹೇಳ್ತೇನೆ, ಕೃಷ್ಣ ಮತ್ತು ಅರ್ಜುನರದ್ದು. ಕೃಷ್ಣ ಮತ್ತು ಅರ್ಜುನರು ತಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ತೆರಳುವಂಥ ಒಂದು ದಿನ. ಬೆಳಿಗ್ಗೆ ತೆರಳಿದವರು ಸಂಜೆ ಆಗ್ತದೆ, ಕತ್ಲಾಗ್ತದೆ, ರಾತ್ರಿ ಎಲ್ಲಾದರೂ ಉಳಿಯುವಂಥ ಪರಿಸ್ಥಿತಿ ಬರ್ತದೆ. ಯಾರ ಮನೆಯಲ್ಲಿ ಉಳಿಯುವುದು ಎಂದಾಗ ಒಬ್ಬ ಆಗರ್ಭ ಶ್ರೀಮಂತನ ಮನೆಗೆ ತೆರಳ್ತಾರೆ. ಇವತ್ತು ರಾತ್ರಿ ನಿಮ್ಮ ಮನೇಲಿ ಉಳಿಬೋದಾ ಅಂತ ಕೇಳ್ತಾರೆ. ಆದರೆ ಆತ ಹೇಳ್ತಾನೆ, ನಮ್ಮ ಮನೇಲಿ ಉಳಿಯೋದು ಬೇಡ, ನಮ್ಮ ಮನೆ ಹಿಂದೆಗಡೆ ನಮ್ಮದು ಹಿತ್ಲಿದೆ, ಹಿತ್ತಲಲ್ಲಿ ಒಂದು ಕೊಟ್ಟಿಗೆ ಇದೆ, ಆ ಕೊಟ್ಟಿಗೆಯಲ್ಲಿ ಉಳೀರಿ, ಆದರೆ ಆ ಕೊಟ್ಟಿಗೆನ ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಕೃಷ್ಣ ಮತ್ತು ಅರ್ಜುನರು ಆ ಕೊಟ್ಟಿಗೆಯಲ್ಲಿ ಉಳಿತಾರೆ. ಆ ಕೊಟ್ಟಿಗೆನೆಲ್ಲ ರಿಪೇರಿ ಮಾಡಿ ಆ ದಿನ ರಾತ್ರಿ ಅಲ್ಲಿ ತಂಗ್ತಾರೆ. ಅಲ್ಲಿಂದ ಬೆಳಿಗ್ಗೆ ಹೊರಡ್ತಾರೆ. ಮರುದಿನ ಮತ್ತೆ ಮತ್ತೊಂದು ಊರಿಗೆ ಹೋಗ್ತಾರೆ. ಅಲ್ಲಿ ಕೃಷ್ಣ ಕೇಳ್ತಾನೆ, ಇವತ್ತು ಎಲ್ಲಿ ಉಳಿಯುವ ಅರ್ಜುನ ಅಂತ ಹೇಳಿ. ಆಗ ಒಬ್ಬ ಕಡು ಬಡವನ ಮನೆಗೆ ಹೋಗ್ತಾರೆ. ಕಡು ಬಡವನ ಮನೆಯಲ್ಲಿ ಹೋಗಿ ಆತನ ಹತ್ರ ಕೇಳ್ತಾರೆ, ನಾವು ಇವತ್ತು ನಿಮ್ಮ ಮನೇಲಿ ಉಳಿಬಹುದಾ ಅಂತ ಹೇಳಿ. ಆಗ ಆ ಬಡವ ಹೇಳ್ತಾನೆ, ನೀವು ನಂಗೆ ಬೇರೆ ಜಾಗ ಇಲ್ಲ, ನೀವು ನಮ್ಮ ಮನೆ ಒಳಗಡೆನೆ ಉಳಿಬೇಕು, ನಮ್ಮ ಮನೆ ಒಳಗಡೆನೆ ಮಲಗಿ ಅಂತ ಹೇಳಿ ಮನೆ ಒಳಗಡೆನೆ ಮಲಗಿಸ್ಕೊಂಡು ಕೃಷ್ಣ ಮತ್ತು ಅರ್ಜುನರಿಗೆ ಆತಿಥ್ಯವನ್ನು ಮಾಡ್ತಾನೆ. ಬೆಳಗ್ಗೆ ಆಗ್ತದೆ. ಬೆಳಗ್ಗೆ ಆಗಿ ನೋಡುವಾಗ ಆ ಕಡು ಬಡವನ ಮನೆಯಲ್ಲಿ ಒಂದು ದನ ಸತ್ತೋಗಿರ್ತದೆ. ಆ ಕಡು ಬಡವ ತನ್ನ ಜೀವನೋಪಾಯಕ್ಕಾಗಿ ಆ ದನವನ್ನೇ ನಂಬಿರ್ತಾನೆ, ಆ ದನ ಸತ್ತೋಗಿರ್ತದೆ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ ನೀನು ಪ್ರಪಂಚ ಜ್ಞಾನಿ, ದೇವರು ನಿನಗೆಲ್ಲವನ್ನು ತಿಳಿಯುವಂಥ ಶಕ್ತಿ ಇರ್ತದೆ. ನಾವು ಕಡು ಬಡವ ನಮ್ಮನ್ನು ಮನೆ ಒಳಗೆ ಮಲಗಿಸ್ಕೊಳ್ತಾನೆ, ಆತನ ದನವನ್ನು ನೀನು ಸಾಯಿಸ್ತೀಯ, ಆದರೆ ಆ ಶ್ರೀಮಂತನಿಗೆ ನೀನೇನೂ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಬಹಳ ಸುಂದರವಾಗಿ ಉತ್ತರವನ್ನು ಕೊಡ್ತಾನೆ. ನೋಡು ಅರ್ಜುನ, ನಿನ್ನೆ ದಿನ ನಾವೇನು ಉಳಿದಿದ್ದೇವೆ, ಆ ಶ್ರೀಮಂತನ ಮನೆಯ ಹಿತ್ತಲಲ್ಲಿರುವಂತಹ ಕೊಟ್ಟಿಗೆಯಲ್ಲಿ ಕೋಟಿ ಗಟ್ಟಲೆ ಬೆಳಬಾಳುವಂಥ ಚಿನ್ನಗಳಿತ್ತು, ಆ ನಿಧಿ ಇತ್ತು, ಆ ಕೊಟ್ಟಿಗೆ ಬೀಳುವಂಥ ಸ್ಥಿತಿ ಇತ್ತು. ಆ ಕೊಟ್ಟಿಗೆನ ನಾವು ರಿಪೇರಿ ಮಾಡಿ ನಿನ್ನೆ ಅಲ್ಲಿ ಉಳಿದ್ವಿ. ಇನ್ಯಾವುದೇ ಕಾರಣಕ್ಕೂ ಆ ಕೊಟ್ಟಿಗೆ ಬೀಳುವುದಿಲ್ಲ, ಆತನಿಗೆ ಚಿನ್ನವೇ ಸಿಗುವುದಿಲ್ಲ. ಆದರೆ ಈ ಬಡವ ಇದ್ದಾನಲ್ಲ, ಆ ಬಡವನ ಮಗಳಿದ್ದಾಳೆ, ಆ ಮಗಳು ಸಾಯುವಂಥ ದಿನ ಇತ್ತು ನಿನ್ನೆ, ನಾನು ಅದನ್ನು ತಪ್ಪಿಸಿದ್ದೇನೆ, ಆ ಮಗಳು ಸಾಯುವುದನ್ನು ತಪ್ಪಿಸಿ ದನ ಸಾಯುವ ಹಾಗೆ ಮಾಡಿದ್ದೇನೆ ಅಂತ ಕೃಷ್ಣ ಹೇಳ್ತಾನೆ. ಆ ಅರ್ಜುನನಿಗೆ ಆಶ್ಚರ್ಯ ಆಗ್ತದೆ. ನೋಡಿ ಎಂಥ ವಿಪರ್ಯಾಸ ಅಂತ ಹೇಳಿದರೆ, ಆ ಮಗಳು ಒಂದು ವೇಳೆ ಸತ್ತಿದ್ದಿದ್ರೆ ಆ ಬಡವ ಏನು ಮಾಡ್ಬೋದಿತ್ತು? ಅದಕ್ಕೆ ಹೇಳೋದು, ದೇವರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೊಟ್ಟೆ ಕೊಡ್ತಾನೆ. ನಾವು ಸ್ವಾರ್ಥಿಗಳಷ್ಟೇ. ನಾವು ದೇವರಿಗೆ ಬೈತೇವೆ, ನಾನು ಇಷ್ಟು ಪೂಜೆ ಪುರಸ್ಕಾರ ಮಾಡ್ತೇನೆ ದೇವರೇ, ನೀನು ಬ ಪಕ್ಕದ ಮನೆಯನ್ನು ಉದ್ಧಾರ ಮಾಡ್ತಾ ಇದೀಯ, ಪಕ್ಕದ ಮನೆಯನ್ನು ಶ್ರೀಮಂತ ಮಾಡ್ತಾ ಇದೀಯ, ನನಗೆ ನೀನೇನು ಕೊಡ್ತಾ ಇಲ್ಲ ದೇವರೇ ಅಂತ ಹೇಳ್ತೇವೆ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ದೇವರು ನಮಗೆ ಸಹಾಯ ಮಾಡ್ತಾನೇ ಇರ್ತಾನೆ.